ಎಲ್ಲ ಗೊತ್ತಿದ್ರೆ ಮಾತಾಡ್ತೀರಿ ಮಾರ್ರೆ, ನಮ್ಗೇನು ಗೊತ್ತಿಲ್ಲ ಮಾಡಿ ಹಾಕ್ತೀರಿ ನೀವು ಹಿಂಗ್ ಬಂದ್ರೆ.
ಆಯ್ತು ಮರೆ, ಈಚೆ ಬರೇ. ಆಯ್ತಾ?
ಹಾ, ಇದು ಎಂತ ಮಾಡೋದು,
ಇದು ವಿಷಯ ಎಂತ ಐತೆ?
ಇದೇ ಸಮಸ್ಯೆ ಆಯ್ತು ಈಗ. ಯಕ್ಷಿದ್ರಲ್ವಾ?
ನಂಗೆಂತ ಗೊತ್ತು, ನಿಂಗೆಲ್ಲ ಗೊತ್ತು.
ಅಲ್ಲ ಹಾಗೆ ಅಲ್ವಾ, ಹೊಂದಾಣಿಕೆ ಬೇಕು ಮಾರಾಯ.
ಅದಲ್ಲ, ಮೊದಲಾಗ್ಬೇಕಾದ್ದೇನು, ನಮ್ಮ ಗುರುಕುಲದ ವಿದ್ಯಾರ್ಥಿಗಳು ಮೊದಲು ಇಲ್ಲಿಗೆ ಬರಬೇಕು.
ಹೌದಾ? ಹಾ ಹಾ ಹಾ, ಬರ್ಬೇಕು.
ಯಾರ್ಯಾರು ಸ್ಪರ್ಧೆಗೆ ಹೆಸರನ್ನು ಕೊಟ್ಟಿದ್ದಾರೋ ಅವರು ಮೊದಲು ಇಲ್ಲಿ ಬರಲಿ.
ಹಾ, ಅಲ್ಲ ಬರುವುದು ಅಲ್ಲ, ಮತ್ತೀಗ ಒಂದು ಸ್ವಾಗತ ಭಾಷಣ ಆಗ್ಬೇಕಲ್ಲ, ಅದ್ ನಂಗೆ ಗೊತ್ತಿಲ್ಲ ಮಾರಾಯ, ಅದನ್ನೇ ಹೇಳ್ಕೊಡ್ತಿದ್ದೆ ಇವ.
ಆಮೇಲೆ ಮೊದಲಾಗಿ ಸ್ವಾಗತ. ಹೌದು.
ಸ್ವಾಗತ ಆದ್ಮೇಲೆ ಅವ್ರನ್ನ ಕರೆಯುವುದು.
ಹಾ ಹಾ ಹಾ, ಈ ವರ್ಷ ಹಾಗೆ
ಹಾ ಹಾ ಅಂದ್ರೆ ಹಾ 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 ಹಾಗೆ
ಅದೇ ಅಂತ ಕೆಮ್ಮದ.
ಧೂಳಿತ್ತದ್ರಲ್ಲ, ಅದಕ್ಕೆ ಉರ್ಸ್ಕೊಂಡೆ. ಎಲ್ರಿಗೂ ನಮಸ್ಕಾರ. ಧೂಳು ಧೂಳು. ಎಲ್ರಿಗೂ ನಮಸ್ಕಾರ. ಸೇರಿದಂತ ಭಕ್ತಾಭಿಮಾನಿಗಳೇ,
ಎಂತ ದೇವಸ್ಥಾನಕ್ಕೆ ಬಂದೆ ನೀನು?
ವರ್ಧಂತೋತ್ಸವ ಇದೆ, ವರ್ಧಂತಿಯ.
ಓ ಇದು ಗುರುಮಠ ಕಾರ್ಯಕ್ರಮ ಅಲ್ಲ.
ಮತ್ತೆ ಭಕ್ತ
ಸೇರಿದಂತ ಎಲ್ಲ ವಿದ್ಯಾರ್ಥಿಗಳೇ, ಆಗ ಊರಿನವರೇ, ಪರ ಊರಿನವರೇ, ಆ ಬಂದವರೇ, ನಿಂತವರೇ, ಕುಂತವರೇ,
ಮಲಗ್ದವ್ರೆ.
ಆ ಎಚ್ಚರದಲ್ಲಿದ್ದವರೇ, ಮಲಗಿದ್ದವರೇ, ಎಲ್ರಿಗೂ ಸ್ವಾಗತ. ನಮ್ಮ ಈ ಗುರುಮಠದಲ್ಲಿ ಬಹುಶಃ ಇಂಥ ಒಂದು ಕಾರ್ಯಕ್ರಮ ಬಹುಶಃ ಆಗ್ತದೆ ಹೇಳುವ ನಿರೀಕ್ಷೆ ನಮಗಿರಲ್ಲ ಆಗಿತ್ತು. ಬಹುಶಃ ಇಂಥೊಂದು ಕಾರ್ಯಕ್ರಮ ಮಾಡುವಲ್ಲಿ ಬಹುಶಃ
ಆ ಭವಿಷ್ಯವನ್ನು ಬಿಟ್ಟ ಮುಂದೆ ಇರ್ಲಿ, ಅದು ಪ್ರತ್ಯೇಕ ಆಯ್ತು.
ನೀ ಸುಮ್ಮನಿರ.
ನಾಲ್ಕೈದು, ಹೌದು, ನಾಲ್ಕೈದು ಮುಂದಾದ್ರೆ
ಭವಿಷ್ಯ ಅಂದ್ರೆ ಏನು, ಮುಂದೆ ಅಂತ ಅರ್ಥ. ಹೇಳಲಿಕ್ಕೆ ಬರುವುದಿಲ್ಲ, ಅದು ಎಷ್ಟು ಮುಂದಾದ್ರೂ ಆಯ್ತು. ಹಾ ಹಾ, ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ಊರಿನವರು, ಹೊರ ಊರಿನವರು, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಬಹುಶಃ ಎಲ್ಲವರು ಸೇರಿ ನಮಗೆ ಸಹಕರಿಸಿದ್ದೀರಿ.
ಭವಿಷ್ಯ ಬಿಡು.
ಗುರುಜಿ ಆನಂದ ಎಲ್ಲಿದ್ದ? ಅಲ್ಲಲ್ಲ,
ಎಲ್ಲಿಂದ?
ಅವರು ಸಹ ಗುರುಜಿ ಆನಂದ ಪಾಪ ನಿನ್ನೆ ಹಿಂದೆ ನಮ್ಮೊಟ್ಟಿಗೆ ತಿರುಗ್ತಾ ಇದ್ದ ಪುಣ್ಯಾತ್ಮ.
ಯಾರು ಯಾರ?
ಹಾಗಾಗಿ ಬಹುಶಃ ಅಂತವರಿಗೂ ನಾವು ಸ್ವಾಗತವನ್ನು ಬಯಸಲೇಬೇಕು. ಬಹುಶಃ
ಇದೇ ರೀತಿ ಭವಿಷ್ಯ ಹೇಳ್ತಿದ್ರೆ ನೀನ್ ಇಲ್ಲಿರುವುದಲ್ಲ, ನೀ ಭವಿಷ್ಯ ಹೇಳಲಿಕ್ಕೆ ಕುಳಿತುಕೊಳ್ಬೇಕು.
ಬೇಡ ಆಗಿದ್ರಾ? ಈಗ ಸ್ವಾಗತ. ಮೊದಲಾಗಿ ಕರ್ಸ್ತೆ ಮೊದಲಾಗಿ ನಮ್ಮ ಈ ಕರುಣಾಶ್ರಮದ ಮಹಾರಾಜ ಮೊದಲಲ್ಲ ಮಾರ್ರೆ,
ಅಲ್ಲ, ಕರುಣಾಶ್ರಮದ ಅವರಷ್ಟೇ ಬರಲ್ಲ.
ಬರಲಿಲ್ಲ. ಹಾ, ಯಾರು ಕರುಣಾಶ್ರಮದ ನಮ್ಮ ವಿದ್ಯಾರ್ಥಿಗಳು ಬರಬೇಕು. ವಿದ್ಯಾರ್ಥಿಗಳು
ಬನ್ನಿ ಬನ್ನಿ ಬನ್ನಿ.
ಚೀಲಕ್ಕೆ ಬಂದ. ಹಾಗೆ ನಮ್ಮ ಈ ಸಭಾ ಕಾರ್ಯಕ್ರಮವನ್ನ ಶುರು ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಅಧ್ಯಕ್ಷ ಸ್ಥಾನವನ್ನ ಇಲ್ಲಿ ಮಹಾರಾಜರು, ಅವ್ರ ಹೆಸರೆಂತ ಆಯ್ತು? ಮಹಾರಾಜ ಹೆಸರೆಂತದ? ಮಹಾರಾಜರೇ ಅಷ್ಟೇ ಹೆಸರು. ನಮ್ಮ ಕಲ್ಸು ಬೇಡ.
ಇಲ್ಲಿ ಮಹಾರಾಜರು ಮತ್ತೆ ಯಾರಿಲ್ಲ.
ಇಲ್ಲ, ಒಬ್ರು ಇರೋದು ಅದೇ. ಒಬ್ಬರು ಮಹಾರಾಜರು ಇಲ್ಲಿಗೆ.
ಒಬ್ಬರು ಮಹಾರಾಜರು ಬೇಡ, ಮಹಾರಾಜ.
ಅವನಿಂದ ಮಹಾರಾಜರು ನಮ್ಮ ಈ ಸಭೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಶಾಂತರಾಗ್ಬೇಕು, ಎಲ್ಲ ಶಾಂತರಾಗ್ಬೇಕು, ಎಲ್ಲ ಶಾಂತಿಯಿಂದ ಇರ್ಬೇಕು.
ಅಲ್ಲ, ಇಲ್ಲಿ ಗಲಾಟೆ ಮಾಡ್ತಿದ್ದಾರೆ ಈಗ. ಒಳ್ಳೆ ಹುಲ್ಗಾಡಿ ಬಂದೆ ಬಂದ. ನಾನು ನಿನ್ ಕರೆದ್ನ ಇಲ್ಲಿ ಮಹಾರಾಜರು ಬರ್ಲಿ ಅಂತ ಹೇಳಿದ್ರೆ ಶಾಂತರಾಗ್ಬೇಕು, ಹೊಡ್ಕೊಳ್ತಿದ್ರ ಇಲ್ಲಿ.
ಅವ್ರು ಯಾರು ಅಂತ ಗೊತ್ತಾಯ್ತಾ?
ಈ ಜನ ಯಾರು ಅಂತ ನಾ ಕರೆದು ಮಹಾರಾಜರನ್ನ.
ನಲಂದದಿಂದ ಬಂದವ ನಾನು.
ಕೀರ್ತಿಯವರು ನಡ್ಕೊಂಡ್ ತಿನ್ಬಂದವರು, ನಳಂದದಿಂದ ಬಂದವರು, ಅಲ್ಲಿ ವಿದ್ಯಾರ್ಥಿಗಳು.
ಹೌದು.
ಬಹಳ ಸಂತೋಷ ಆಯ್ತು. ಬನ್ನಿ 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 ಬನ್ನಿ. ಈಗ ಮಹಾರಾಜರು ಬರ್ಬೇಕು, ಮಹಾರಾಜರು. ಮಹಾರಾಜರು ಕೂತ್ಕೊಳ್ಬೇಕು. ಆ ಗುರುಗಳಿಗೆ ಪೀಠ
ಅಲ್ಲ ಅಲ್ವಾ?
ಇಲ್ಲಿಟ್ಟು ಆಚೆ ಹೋಗ್ಬೇಕಲ್ಲ ಮರ, ನಿಂಗೆ ಎಲ್ಲ
ನಾವು ಬುದ್ಧಿವಂತ.
ಆ ಕಡೆಯಾ? ಇಲ್ಲಿಟ್ರೆ ಕಡೆ.
ನಾ ಏನ್ ಮಾಡುದು?
ಬರುವವರಿಗೆ ಚಲೋ ಇದೆಯಲ್ಲ?
ಅಲ್ಲ ಮರೆ, ಕೂತ್ಕೊಂಡು ಸರಿಯಾಗ್ತದೆ ನೋಡ್ತಿದ್ದೆ.
ಬರುವವರಿಗೆ.
ಓ, ಇದ್ರಲ್ಲಿ ಬರುದಲ್ಲ, ಅಂಗಡಿ ಬೇಡ. ಹೀಗಿಟ್ರೆ ಸರಿ, ಆಲೋಚನೆ ಮಾಡ್ತೀನಿ.
ಅಲ್ಲ,
ಅವ್ರು ಹೀಗೆ ಬಂದ ಈಗ ಅವ್ರು ಸರಿ ಆಗ್ತದೆ ಅಲ್ಲ?
ನಿನ್ ಕರ್ಮ.
ಅಲ್ಲಿ ಹಿಂದ್ಗಡೆ ಇದ್ದಾರೆ ಅಂತ ಮಾಡ್ಬೇಕು.
ಓ, ಮಹಾರಾಜ ಇಲ್ಲೇ ಇದ್ರು ಬರ್ಲೆ. ಇಲ್ಲೇ, ಇಲ್ಲೇ, ಇಲ್ಲೇ ಇಡು. ಗುರುಗಳೇ, ಇಲ್ಲೇ ಕೂತ್ಕೊಳ್ಳಿ.
ಹೋಗುವವರಿಗೆ.
ಹಾ, ಒಂದು ನೀವು ಇದ್ರೆ ಆಯ್ತು ನೋಡ್ರಿ. ಒಬ್ಬರು ಬಂದ ತಕ್ಷಣ ನೀವು ಹೇಳ್ಕೊಡ್ತೀವಿ ಹೇಳಿ. ಯಾರಾದ್ರೂ ಬಂದ್ರಪ್ಪ, ನೀವು ಕೂತ್ಕೊಂಡಿರ್ತೀರಾ? ಯಾರಾದ್ರೂ ಬಂದ್ರಪ್ಪ, ಆಯ್ತು ಹೋಗಿ ಅಂದ್ರೆ ಅವ್ರು ಹೋದ್ಮೇಲೆ ಮತ್ತೆ ಅಂದ್ರೆ ಅಷ್ಟೇ ಕೆಲಸ. ನೀರ್ ಎತ್ತಿರಿ. ಒಂದು ಕಲ್ಪನೆ ಅದು ಬಿಡ್ಲಿಕ್ಕೆ ಆಗೋದಿಲ್ಲ, ಒಂದೇ ಇರೋದಿಲ್ಲ ಬರ್ತದೆ. ಹಾ. ಹಾ, ಈಗ ಹೋಗು, ಹೋಗು, ಹೋಗು. ಏ, ಇಲ್ವಾ? ಮಹಾರಾಜರು ಬಂದ್ರು, ಗುರುಗಳು ಬಂದ್ರು, ಇವ್ರು ಬರ್ತಾರ?
ಅವರು ಹಣ ಎಷ್ಟು ಕೊಟ್ಟಿರಿ?
ಅಲ್ಲ, ಇವ್ರು ಬಂದ್ರೆ ಅಡ್ಡಿಲ್ಲ, ಅವ್ರು ಹಣ ಕೊಟ್ಟು ಹೋಗ್ತರು.
ಹೌದಾ?
ಇವ್ರು ಬೇಡ, ಬಂದ್ರೆ ಪ್ರಯೋಜನ ಇಲ್ಲ.
ಹಾ, ಹಾ, ಹಾ.
ನಾವು ಕೂರ್ಸೋದು ಬಿಟ್ಟು ಎಂತದೂ ಇಲ್ಲ.
ಹಾ, ಹಾ, ಹಾ.
ನಿಮ್ಮ ಮನೆ ಕಾರ್ಯಕ್ರಮ ಇದು.
ಹಣ ಕೊಡ್ತೀರ ಅವ್ರ ಹೆಸರು ಮಾತ್ರ ಹೇಳು.
ಈಗ ಬಂದಂತ ಮಹಾರಾಜರಿಗೆ ಸ್ವಾಗತ ವಹಿಸಬೇಕು. ಹೂಗುಚ್ಛವನ್ನು ಕೊಟ್ಟು ಬರುವವರು ಕಣ್ಣಿಮಣಿ, ಕಣ್ಣಿಮಣಿ, ಕಣ್ಣಿಮಣಿ.
ಕಣ್ಣಿ ಮನೆ ಅಲ್ವ ಮಾರಾಯ?
ನೀವ್ ಯಾಕೆ ಎದ್ದು ಅಂದ್ರೆ ಗುರುಗಳೇ?
ಏನ್ ಹೇಳಿದ್ಯಾ ನೀನು?
ಕಣ್ಣಿಮಣಿ ಅಂದೆ.
ಅದ ಹಾಗಲ್ಲ ಮಾರಾಯ, ಕಣ್ಣುಮಣಿ.
ಹಾ, ಕಣ್ಮಣಿಯ?
ಆ ಪುಣ್ಯಾತ್ಮರ ಹೆಸರೆಲ್ಲ ಎಂತ ಹೇಳುದು?
ಕಣ್ಮಣಿಯವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು. ಹೂಗುಚ್ಛ ಬೇಗ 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 ಬೇಗ.
ಮುಂದಿನ ತಯಾರಿ ಸರಿ ಮಾಡಿ ನೋಡ್ ಮಾರಾಯ, ಮುಂದಿನ ತಯಾರಿ.
ಅಂತ ಯಾರಿಗೆ ಅದು? ಮಹಾರಾಜರಿಗೆ ಕೊಡ್ಬೇಕು.
ಕೊಡುದಾ?
ಹಾ, ಕೊಡು. ಹಾ ಹಾ, ಚಪ್ಪಾಳೆ. ಹೇಳಿಲ್ಲ ನಿಂತ ಹೇಳಿದ್ನ ಈಗ ಯಾಕೆ ಹೋಗ್ಬಿಡ್ಲಿ, ಹೇಗೆ ಮಾಡ್ಕೊಂಡು ಹೇಳಿದ ಮೇಲೆ ಕೊಡು, ಗಡ್ಬಿಡಿ ಮಾಡ್ಬೇಡ. ಈಗ ನಮ್ಮ ಈ ಕರುಣಾಶ್ರಮದ ಗುರುಗಳಂತ ಗುರುಗಳಿಗೆ
ನಿನ್ನ ಗುರುಗಳಾದ ಗುರುಗಳಿಗೆ
ಅವ್ರ ಹೆಸರು ಎಂತ ಮಾರಾಯ?
ದೇವದತ್ತ ಅಂತ.
ದೇವದತ್ತ ಅಲ್ಲ ಅಲ್ಲ ಅಲ್ಲ, ಇಲ್ಲಿಯ ಗುರುಗಳಂತ ದೇವದತ್ತರಿಗೆ ಕಣ್ಮಣಿಯವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು.
ದೇವದತ್ತ, ದೇವದತ್ತ.
ಕೊಡು ಕೊಡು ಕೊಡು. ನೀ ಎಂತ ಎಂತ ಕೊಡ್ಲಿ ಕೊಡ್ಲಿ ನೀನು?
ಹೂಗುಚ್ಚ ಸಿಂಗಾರ.
ಸಿಂಗಾರ. ಈ ಸಿಂಗಾರ ಹೂಗುಚ್ಛ ಕೊಡು, ಸರಿ ಬಿಡ. ಅದು ಕೊಡುವುದು ಹೇಗ?
ಹಾ, ಹೇಗೆ?
ನೀ ಕೊಡುದು ಹೇಗಾಯ್ತು? ಇಲ್ಲಿ ಕೊಡು.
ನಾನೆಂತ ಸತ್ತೋಗಿ ನಾನೆಲ್ಲ ನಾನು ಜೀವಂತ ಇರ್ಬೇಕಾದ್ರೆ ಹೀಗೆ ಮಾಡ್ತಾ ಇದ್ದೆಲ್ಲ ನೀನು.
ಮತ್ತೆ ನೀ ಇದ್ರ ಪ್ರಯೋಜನ ಇಲ್ಲ.
ನೀನು ಸಾಯ ನೀನು ಮಾರೇ,
ನನಗೆ ಬೇಡ ಮಾರಾಯ, ನಾವು ಹೇಳ್ಕೊಡ್ತಿದ್ದೆ ಅಷ್ಟೇ ಅವಳಿಗೆ.
ಮತ್ತೆ ಅದೆಂತದ್ದು? ಅದೆಲ್ಲ ಹೇಳ್ಕೊಡುದಲ್ಲ ಅದು.
ಹಾಕೊಡುವುದಲ್ಲ, ಹೋಗಿ ಹೀಗೆ ಕೈ ಕೊಟ್ಟು ನಮಸ್ಕಾರ ಮಾಡಿ ಬರ್ಬೇಕು, ಗೊತ್ತಲ್ಲ? ಗುರುಗಳಿಗೆ ಹೂಗುಚ್ಛವನ್ನು ಕೊಟ್ಟು
ಸರಿ ಮಾಡಿ ಹೇಳ ಮಾರೇ, ಅದೇ ಎಂತ ಅಂತ ಹೇಳ.
ಹಾಗೆ
ಹಾಗೆ ಹಾಗೆ ಅಲ್ಲ, ಪಟ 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 ಹೇಳ್ಬೇಕು.
ನೀನೇ ಹೇಳ್ಬಾರ, ನೀ ನಮ್ಗೆ ಹೇಳ್ಕೊಟ್ರೆ ಆಯ್ತು, ಪೂರ ಜನ ಕೂತ್ಕೊಂಡು.
ಸರಿ ಮಾಡಿ ಹೇಳು.
ಹಾ, ಈಗ ಪ್ರಾರ್ಥನೆ. ಈಗ ಪ್ರಾರ್ಥನೆ ಕಾಂತವರಿಂದ. ಹಾಡ್ತೀಯಲ್ಲ ಈಗ ಹೇಳ, ಎಷ್ಟು ಕಷ್ಟ ನಂಗೆ ಗೊತ್ತುಂಟು, ನಿಂಗೆ ಗೊತ್ತದೆ? ಹೇಳು ಹೇಳು.
ನನ್ನ ವಜ್ಜ ಮಾಡ್ತೀಯ ಮಾರಾಯ, ಎಂತ ಹೇಳುದು ದೇವರೇ. ನೀನ ಹೀಗ್ ಮಾಡ್ತೇ ಅಂತ ನನಗೆ ಗೊತ್ತಿತ್ತ, ಅದಕ್ಕೆ ನಾನು ನಮ್ಮ ವಿಠಲ್ ಹತ್ರ ಬರಿಸ್ಕೊಂಡ್ ಬಂದಿದ್ದೆ.
ಅದಕ್ಕೆ ಒಳ್ಳೆ ಜನ ಬರ್ಕೊಟ್ಟು ಅವ್ನು ಇಡೀ ದಿವಸ ಕಂಡುಬಿಡುವುದಿಲ್ಲ, ಹೇಗೆ ಬರ್ಕೊಟ್ಟಿದ್ವು ಆಹಾರ.
ಹಿಂಗೆ ಟೆಂಟ್ ಕಟ್ಟೋದು.
ಅವ ಹಾಗೆ ಮಾಡ್ತಲ್ಲಿ.
ಒದಿಪೆ ಒದಿಪೆ ಒದಿಪೆ.
ಒಂದಿಪೆ ಒಂದಿಪೆ.
ಓ ಒಂದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗುಣನಾಥ, ಹಾದಿಯೊಳು ನಿನ್ನ ಪಾದ ಪೂಜಿಸಿದ ಧರ್ಮದ್ರಾಯ, ಸಾದಾ ಸೀದಾ ದೋಸೆ ತಿಂದ ಗಣನಾಥ.
ಸಾದಾ ಸೀದಾ ದೋಸೆ ಪುರಂದರ ನಾಯಕ ಹೇಳ. ಧರ್ಮ ಸಿಕ್ಕರೆ ಒಂದು ಬಿಡುವುದಿಲ್ಲ ತಿಂದ.
ಒದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗುಣನಾಥ, ಮೊದಲು ಹಾದಿಯೋಳು ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ದೋಸೆ ತಿಂದು ಗುಣನಾಥ ಗಣನಾಥ ಗಣನಾಥ.
ಮುಗಿತು ನಿಮ್ಮ ಸಾಚಿಗೆ. ಗುರುನಾಥ ಯಾವ ಗುರುನಾಥ ಅದು? ಹಾಗೆ ಪ್ರಾರ್ಥನೆ ಮಾಡಿದಂತ ಅಂತವರಿಗೂ ಧನ್ಯವಾದ. ಈಗ ಮುಂದೆ ಪ್ರಶ್ನೋತ್ತರ ಕಾರ್ಯಕ್ರಮ. ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು. ಉತ್ತರ ಕೊಡ್ಬೋದು.
ಉತ್ತರ ಮೊದಲು ಆದ್ಯತೆ ಅವರಿಗೆ.
ಮೊದಲು ಇವರಿಗೆ ಕೊಡುವ. ನರ್ಗುಂದ.
ಮೊದಲನೇ ಪ್ರಶ್ನೆ, ಯಕ್ಷಗಾನ ಎಂದರೆ ಏನು?
ನಲಂದವರು ಉತ್ತರ ಕೊಡಬಹುದು. ಓಯ್, ಇವತ್ತೇ ಉತ್ತರ ಕೊಡು.
ತಿರುಗಾಡೋ ರೀತಿಯೇ ಹಾಗೆ. ಪ್ರಶ್ನೆ ಏನಾಯ್ತು?
ಯಕ್ಷಗಾನ.
ಯಾವ್ದ?
ಯಕ್ಷಗಾನ.
ಯಕ್ಷಗಾನ ಗುಣನಾತ್ಮ ಅಲ್ಲ.
ಯಕ್ಷಗಾನ ಎಂಬ ಮೂರಕ್ಷರ.
ಯಕ್ಷಗಾನ ಎಂದರೆ
ಹಾ, ಯಕ್ಷಗಾನ, ಯಕ್ಷ ಗಾನ, ಅಲ್ಲಿಂದ ಇಲ್ಲಿಯವರೆಗೆ ಒಂದು ಯಕ್ಷಗಾನ, ಯಕ್ಷ ಗಾನ.
ಗೊತ್ತಾಯ್ತು. ಇದೇನು ಹೇಗಾಯ್ತು ಗೊತ್ತಾ? ಅಪ್ಪ ಅಮ್ಮ ಅಮ್ಮ ಅಪ್ಪ.
ಹಾಗಲ್ಲ, ಅದರಲ್ಲಿ ಎಲ್ಲ ವಿಧಾನಗಳುಂಟು. ನೃತ್ಯ ಉಂಟು, ನಾಟ್ಯ ಉಂಟು, ಗಾಯನ ಉಂಟು, ಮಾತುಗಾರಿಕೆ ಉಂಟು. ಇದೆಲ್ಲವನ್ನ ಸೇರಿ ಅದ್ಭುತ ಕಲೆ ಯಕ್ಷಗಾನ. ಮತ್ತೊಂದುಂಟು ಗೊತ್ತುಂಟಾ? ಯಥೋ ಹಸ್ತ ತಥೋ ದೃಷ್ಟಿ, ಹೀಗೆಲ್ಲ ಉಂಟು.
ನಾನ್ ನೋಡ್ದಲ್ಲಿ ನೀ ನೋಡ್ಬಾರ್ದು, ನೀ ನೋಡ್ದಲ್ಲಿ ನಾನ್ ನೋಡ್ಬಾರ್ದು.
ಅಲ್ಲ, ನೀ ನೋಡಿದ್ರೆ ಮತ್ತೆ ಯಾರು ನೋಡೋದಿಲ್ಲ.
ಅದೇ ಅದೇ ಅದೇ.
ಇದೆ ಉತ್ತರ.
ಹೌದು, ಉತ್ತರ ಇದೆ.
ಇದು ಮಹಾರಾಜರ ಉತ್ತರ.
ಮತ್ತಾರಾದ್ರೂ ಉತ್ತರಿಸುವುದಿದ್ರೆ ಉತ್ತರಿಸಬಹುದು.
ಈಚೆ ಬನ್ನಿ. ಸಮುದ್ರವರು ಉತ್ತರ ಕೊಡಬೇಕು.
ಯಕ್ಷಗಾನವೆಂದರೆ
ನೀ ಕುಣಿದೆಲ್ಲ ತೋರಿಸೋದು ಬೇಡ ಮಾರಾಯ. ಬರೀ ಉತ್ತರ ಕೊಟ್ರೆ ಸಾಧ್ಯ. ಈ ಹೋಗ ತರಗತಿ ಮಕ್ಕಳು ಉತ್ತರ ಉತ್ತರ ಮಾತ್ರ. ಏ, ಏ, ಮೊದಲೇ ಮುಂದೆ ಹೋಗಿದೆ.
ಯಕ್ಷಗಾನವೆಂದರೆ ಗಾಯನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ, ಬಣ್ಣಗಾರಿಕೆ ಎಲ್ಲವನ್ನೂ ಒಳಗೊಂಡಂತಹ ಸರ್ವಾಂಗೀಣ ಸುಂದರ ಕಲೆ ಎನ್ನುವ ಹಾಗೆ ಕರೆಸಿಕೊಂಡಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಮಲೆನಾಡು ಪ್ರಾಂತ್ಯದಲ್ಲಿ ಆಡಿ ತೋರಿಸುವಂತಹ ಕಲೆಗೆ ದೈವಿ ಸ್ವರೂಪವನ್ನು ಕೊಟ್ಟಿದ್ದಾರೆ. ಹಾಗೂ ವಿಶೇಷವಾಗಿ ಈ ಕಲೆಯಲ್ಲಿ ಪ್ರಾಕಾರಗಳು ಉಂಟು. ತೆಂಕು, ಬಡಗು, ಬಡಬಡಗು ಎನ್ನುವಂತಹ ಪ್ರಾಕಾರಗಳು ಉಂಟು. ವಿಶೇಷವಾಗಿ ಯಕ್ಷಗಾನವನ್ನ ಸರ್ವಾಂಗೀಣ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದ್ದಾರೆ.
ಉತ್ತರ ಚಪ್ಪಾಳೆ.
ಸರಿ ಉತ್ತರ. ಎರಡನೇ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಯಾವುದನ್ನು ಕರೀತಾರೆ?
ಹಾ, ನಳಂದವರು.
ಕಾಂತವ್ರು ಉತ್ತರ ಕೊಡ್ತಾರೆ.
ಪಂಚಮ ವೇದ.
ವೇದ. ಆಯುರ್ವೇದ.
ಹಾ ಹಾ ಧನ್ವಂತರಿ.
ಅದು ಪಂಚಮ ವೇದ. ಅದೇ ನಾಲ್ಕು ವೇದ, ಮತ್ತೊಂದು ಆಯುರ್ವೇದ, ಅದೇ ಪಂಚಮ ವೇದ.
ಹಾ, ಒಳ್ಳೆ ಉತ್ತರ. ಹಾ, ಅಡ್ಡಿಲ್ಲ, ಬನ್ನಿ.
ಮತ್ತಾರಾದ್ರೂ ಉತ್ತರಿಸೋದಿದ್ರು?
ಸಮುದ್ರವರು ಉತ್ತರ ಕೊಡ್ಬೇಕು. ಎಂತಾಯ್ತಾ? ಏ, ಎಂತಾಯ್ತಾ? ಎಂತ ಬರ್ತಾ ಉಂಟಾ?
ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಅನೇಕ ರೀತಿಯ ಗ್ರಂಥಗಳು ನಮಗೆ ಆದರ್ಶಪ್ರಾಯವಾಗಿ ಪರಿಣಮಿಸಿದೆ. ರಾಮಾಯಣ, ಮಹಾಭಾರತ, ಮನುಸ್ಮೃತಿ ಮುಂತಾದಂತಹ ಗ್ರಂಥಗಳನ್ನ ನಾವು ಅಭ್ಯಸಿಸಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಮಹಾಭಾರತ ಎನ್ನುವಂತಹ ಕಾವ್ಯ ಪಂಚಮವೇದ ಎನ್ನುವ ಹಾಗೆ ಕರೆಸಿಕೊಂಡಿದೆ.
ಸರಿಯಾದ ಉತ್ತರ.
ಹಾ. ಮತ್ತೆ ಪ್ರಶ್ನೆ ಉಂಟಾ?
ಕೊನೆಯ ಪ್ರಶ್ನೆ.
ಹಾ.
ಎರಡನೇ ತಾಯಿ ಎಂಬುದಾಗಿ ಯಾರನ್ನು ಕರೀತಾರೆ?
ಎರಡನೇ ತಾಯಿ ಅಂದ್ರೆ ಯಾರು?
ಎರಡನೇ ತಾಯಿ ಅಪ್ಪ ಇದೆ, ಎರಡನೇ ಹೆಂಡತಿ.
ಅದು ನೀವು ಉತ್ತರ ಕೊಟ್ಟರೆ ಸರಿ ಉಂಟು. ನಿಮ್ಮಪ್ಪ ಹಾಗೆ ಅಲ್ಲ?
ಮತ್ತಾರಾದ್ರೂ ಉತ್ತರಿಸಬಹುದು?
ಇಲ್ಲ, ನನ್ನ ಉತ್ತರ ಸರಿ.
ಹಾ.
ತಿಳ್ಕೊಳ್ಬೇಕು. ಕಹಿ ಕಹಿ.
ಪ್ರಪಂಚದಲ್ಲಿ ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಹೆತ್ತವಳಲ್ಲದೆ ಹಾಲು ಉಣಿಸುವವಳು.
ಸರಿಯಾದ ಉತ್ತರ. ಹಾಗಾದ್ರೆ ಈ ಉತ್ತರ ಹೇಗೆ ಅಂತ ಪ್ರಶ್ನೆ ಹುಟ್ಟಿಕೊಳ್ಳಬಹುದು.
ಅಲ್ವಾ?
ಉದಾಹರಣೆಯಾಗಿ ಪುರಾಣದಲ್ಲಿ ಕಥೆ ಸಿಗ್ತದೆ. ಇನ್ನೊಂದು ಸಂದರ್ಭ, ಕುಂತಿದೇವಿ ಮದುವೆಗೂ ಮುಂತಲೇ ಕರ್ಣನನ್ನ ಹಡೆದಂತಹ ಕಾಲಕ್ಕೆ ಲೋಕಾಪವಾದಕ್ಕೆ ಅಂಜಿ ಅವನನ್ನ ಪೆಟ್ಟಿಗೆಯಲ್ಲಿಟ್ಟು ಗಂಗಾ ನದಿಯಲ್ಲಿ ತೇಲಿಬಿಟ್ಟರಂತೆ. ಆ ಪೆಟ್ಟಿಗೆಯನ್ನು ಎತ್ತಿಕೊಂಡಂತಹ ಅಧಿರಥ ತನಗೆ ಮಕ್ಕಳಿಲ್ಲದ ಕಾರಣ ತನ್ನ ಹೆಂಡತಿ ಕೈಗೆ ಆ ಮಗುವನ್ನು ಒಪ್ಪಿಸಿದ. ನಿಜವಾಗಿ ಆತನ ಮಡದಿ ರಾಧೆ ಮಕ್ಕಳನ್ನು ಹೆತ್ತವಳಲ್ಲ. ಆದರೂ ಶಿಶುವಾಗಿದ್ದಂತಹ ಕರ್ಣನನ್ನ ಮೇಲೆತ್ತಿಕೊಂಡು ಎದೆಗೆ ವಾಸಿಕೊಂಡಾಗ ಸ್ತನ್ಯ ಅನ್ನುವುದು ಒಸರಿತಂತೆ. ಹಾಗಾಗಿ ತಾಯ್ತನ ಅನ್ನುವುದು ಜಾಗೃತವಾಯಿತು ಅಂತ. ಹಾಗಾಗಿ ಹೆತ್ತಲ್ಲದೆ ಹಾಲುಣಿಸಿದವಳು ಎರಡನೇ ತಾಯಿ ಎಂಬುದಾಗಿ ಕರೆಸಿಕೊಂಡ. ಸರಿಯಾದ ಉತ್ತರ.
ಈಗ ನಾಟ್ಯ ಸ್ಪರ್ಧೆ ಕ್ಷೀರ ಹಾಗೂ ಶಾಸ್ತ್ರದಿಂದ.